ಕಾಯಿ ಒಣಗಿಸ್ತಾ ಇದ್ದಾರೆ, ನೀವು ನೋಡ್ತಾ ಇರ್ಬೋದು. ಇದಿಷ್ಟು ಸಾಮಾನನ್ನು ತೆಗೆದಿಟ್ಕೊಳ್ಬೇಕು. ಬಟ್ಟೆ ಮಡ್ತಾ ಇದ್ದೀನಿ.
ಪಾತಾಳದಲ್ಲಿ ಇದ್ದೀನಿ ಅನಿಸ್ತಿದೆ, ಅಷ್ಟು ಸೆಕೆ. ದಿನಕ್ಕೆ ಎರಡು ಸಲ ನೀರು ತುಂಬಿಕೊಂಡು ಖಾಲಿಯಾಗುತ್ತೆ. ಮರಗಳಿಗೆ ನೀರೇ ಇಲ್ಲ, ಮನುಷ್ಯರಿಗೆ ನೀರಿಲ್ಲ, ಮರಕ್ಕೆ ಎಲ್ಲಿಂದ ಹಾಕೋದು? ಉಗುರಲ್ಲಿ ಕಿತ್ಕೊಂಡು ಬಿಟ್ಟೆ ಹಾಗಾಗಿ.
Hello friends, welcome back to the channel. So ಇವತ್ತು ಮೇ ಸೆವೆಂತ್ ಡೇಟು. ಸೊ ಬೆಳಗ್ಗೆ ಕಾಯಿನ ಒಣಗಿಸ್ತಾ ಇದ್ದಾರೆ. ಬಿಸಿಲು ಚೆನ್ನಾಗಿತ್ತು. ಬಟ್ ಟೈಮ್ ಆಗಿದೆ ಹನ್ನೊಂದು ಮುಕ್ಕಾಲು. ದೇವರಿಗೆಲ್ಲ ದೀಪ ಹಚ್ಚಿ ಆಯಿತು. ಮಗು ಮಲಗಿದೆ. ಸೊ ನಮ್ಮನೆಯವರು ಬರುವಾಗ ಟೀ ಪುಡಿ, ಸಕ್ಕರೆ, ಹಾಗೆ ಹೆಸರು ಕಾಳು, ಬೆಲ್ಲ, ರವೆನ ತೊಗೊಂಡು ಬಂದರು. ಸೊ ಅದನ್ನೆಲ್ಲ ಎತ್ತಿಟ್ಕೊಳ್ಬೇಕು. ಸೊ ಸಾಂಬಾರನ್ನ ಕೂಡ ಮಾಡಿಬಿಟ್ಟಿದ್ದೀನಿ ನಾನು. ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೆ, ಹಾಗೆ ನಿನ್ನೆ ಕಳಿನ ಹೋಳೆ ಮಾಡಿದ್ದೆ, ಅದು ಮಿಕ್ಕಿತ್ತು, ಅದನ್ನ ಬಿಸಿ ಮಾಡಿಡ್ತೀನಿ. ಬೆಳಗ್ಗೆ ಟೊಮೆಟೊ ಬಾತ್ ಮಾಡಿದ್ದೆ, ಹಾಗೆ ರೈಸ್ ಕೂಡ ಆಗಿದೆ. ಈಗ ಟೀನ ಕುಡಿದ್ಬಿಟ್ಟು ಬಟ್ಟೆನ ಒಗಿಲಿಕ್ಕಿದೆ, ಹಾಗೆ ಫೋಲ್ಡ್ ಕೂಡ ಮಾಡಲಿಕ್ಕಿದೆ. ನಾನಿಲ್ಲಿ ಬಟ್ಟೆನ ರಾಶಿ ಹಾಕ್ಕೊಂಡಿದ್ದೀನಿ. ಎರಡು ದಿನದ ಬಟ್ಟೆ ಹಾಗೇ ಇದೆ. ಇವರು ಹೋಗಿ ಅದ್ರ ಮೇಲೆ ಮಲಗ್ತಾರೆ ಹೊರತು ಫೋಲ್ಡ್ ಮಾಡಿ ಇಡಲ್ಲ. ಸೊ ಬೇಗ ಬೇಗ ಫೋಲ್ಡ್ ಮಾಡಲಿಕ್ಕಂತ ಬಂದೆ. ಟೈಮ್ ಸಿಕ್ಕಿದಾಗ ಫೋಲ್ಡ್ ಮಾಡಿ ಇಟ್ಕೋತೀನಿ, ಬಟ್ ಟೈಮ್ ಸಿಕ್ಕಿರಲಿಲ್ಲ. ಲಾಸ್ಟ್ ಇನ್ನು ಯಾವುದೇ ರೀತಿ ಫಂಕ್ಷನ್ ಏನೂ ಇಲ್ಲ. ಮೊನ್ನೆ ಸಂಡೇ ಫಿಫ್ತ್ ತಾರೀಕಿಗೆ ಮದುವೆ ಒಂದಿತ್ತು, ಅದು ಲಾಸ್ಟ್. ಇನ್ನು ಹಸ್ತ ಎಲ್ಲ ಬರುತ್ತೆ. ಸೊ ನಾನಿಲ್ಲಿ ಪ್ಯಾಂಟನ್ನ ಫೋಲ್ಡ್ ಮಾಡಿಡ್ತಿದ್ದೆ. ಇದಕ್ಕೆ ಒಳಗಡೆ ಬಟ್ಟೆನ ಕೊಟ್ಟು ಜೇಬನ್ನ ನಾನೇ ಹೊಲಿದಿರೋದು. ಹಾಗೆ ಫೋಲ್ಡ್ ಮಾಡಬೇಕಾದ್ರೆ ಅವಸರದಲ್ಲಿ ನನ್ನ ಮಗುವಿನ ಆಟ ಸಾಮಾನು ಮೇಲೆ ನೇತಾಕಿದ್ದೆ, ಅದು ಬಿದ್ದುಬಿಡ್ತು. ಹಾಕ್ಲಿಕ್ಕೆ ಟ್ರೈ ಮಾಡಿದೆ, ಸೌಂಡ್ ಆಗ್ತಾಯಿತ್ತು. ತುಂಬ ಟ್ರೈ ಮಾಡಿದೆ, ಆಮೇಲೆ ಸಿಟ್ಟೆ ಬಂತು, ಅಲ್ಲೇ ಹೊತ್ತಾಕ್ಬಿಟ್ಟೆ. ಮಗು ಎದ್ದ ಮೇಲೆ ಹಾಕ್ಕೋಬೋದು ಅಂತ. ನೀವು ನೋಡ್ತಾ ಇರ್ಬೋದು. ಹಾಗೆ ಹೊತ್ತಾಕಿ ಅಲ್ಲಿಂದ ಬಟ್ಟೆ ಫೋಲ್ಡ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ. ಸೊ ಹೊರಗಡೆ ಗೋಡ್ರೇಜಿಂದ ಹೊರಗಡೆ ಒಂದು ನೇಲಿನ ಮಾಡ್ಕೊಂಡಿದ್ದೀನಿ. ಸೊ ಅದ್ರ ಮೇಲೆ ಡೈಲಿ ವೇರ್ ಬಟ್ಟೆನ ಹಾಕಲಿಕ್ಕೆ ಹಾಕಿ ಇಡ್ತೀನಿ. ಅಲ್ಲಿ ಇನ್ನರ್ ವೇರ್ಸ್ನ ಒಂದು ಬಕೆಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ತೀನಿ. ಮೇಲ್ಗಡೆ ಇಟ್ಟರೆ ಬಿದ್ದು ಬಿಡುತ್ತೆ, ಹಾಗಾಗಿ. ಸೊ ಈ ಡ್ರೆಸ್ ನಂಗೆ ತುಂಬ ಇಷ್ಟ. ಕಾಟನ್ ಆಗಿರೋದ್ರಿಂದ ತುಂಬ ಕಂಫರ್ಟೇಬಲ್ ಇದೆ. ಸೊ ನಾನು ಇದನ್ನು ಪರ್ಚೇಸ್ ಮಾಡಿದ್ದು ಮೀಶೋದಲ್ಲಿ. ತ್ರೀ ಇಯರ್ಸ್ ಬ್ಯಾಕ್ ಪರ್ಚೇಸ್ ಮಾಡಿದ್ದು. Seven hundred eight hundred something ಏನೋ ಕೊಟ್ಟಿದ್ದೆ. ಲಿಂಕ್ ಸಿಕ್ಕಿದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಸೊ ಅದನ್ನು ಫೋಲ್ಡ್ ಮಾಡಿ ಇಡ್ತಾ ಇದ್ದೀನಿ ಚೆನ್ನಾಗಿ. ಕೆಲವ್ರು ಹೇಳ್ತಾರೆ ಮನೇಲೇ ಇರ್ತಾರೆ, ಏನು ಏನು ಕೆಲಸ ಇರುತ್ತೆ, ಮಗು ಕೆಲಸ ಏನೂ ಇರಲ್ಲ, ಮಗುನ ನೋಡ್ಕೊಳ್ಳೋದು ಒಂದು ಕೆಲಸನಾ ಅಂತ. ಅವ್ರ ಮಗಳು ಮಾಡುವಾಗ ಅದು ತುಂಬ ದೊಡ್ಡದಾಗಿ ಕಾಣಿಸುತ್ತೆ. ಮಾಡುವಾಗ ಅವ್ರ ಮಗಳು ಏನಾದರೂ ಚಿಕ್ಕದಾಗಿ ಮಾಡಿದರು, ಅವ್ರ ಮಕ್ಕಳು ಮಾಡಿದರೆ ಅವರಿಗದು ದೊಡ್ಡ ವಿಷಯನೇ, ದೊಡ್ಡದಾಗೆ ಕಾಣಿಸುತ್ತೆ. ಬಂದಿರೋ ಸೊಸೆ ಎಷ್ಟೇ ಕಷ್ಟಪಟ್ಟು ಎಷ್ಟೇ ಚೆಂದ ಮಾಡಿ ಮಾಡಿದರೂ ಅದು ಅವ್ರ ಕಣ್ಣಿಗೆ ಕಾಣಿಸಲ್ಲ. ಸೊ ನಾನು ತುಂಬ ವಿಷಯದಲ್ಲಿ ನೋಡಿಬಿಟ್ಟಿದ್ದೀನಿ. ಸೊ ನಿಮಗೂ ಕೂಡ ಈ ಅನುಭವ ಆಗಿದೆ ಅನ್ಕೋತೀನಿ. ಯಾಕೋ ಗೊತ್ತಿಲ್ಲ, ಹೆಣ್ಮಕ್ಳು ಹೆಣ್ಮಕ್ಳು ಅನ್ನೋದಕ್ಕಿಂತ ಮನೆಗೆ ಬಂದಿರೋ ಸೊಸೆ ನಮ್ಮ ಕಾಲದಲ್ಲಿ ನಾ ಅತ್ತೆ ಆಗಿರೋರು ಎಷ್ಟು ಕಾಟ ಕೊಡ್ತಿದ್ರೋ ಅಷ್ಟೇ ಕಾಟನ ಕೊಡಬೇಕು ಅಂತ ಡಿಸೈಡ್ ಮಾಡಿಟ್ಕೊಂಡಿರ್ತಾರೆ. ಸೊ ಅದು ಮಾಡೋದ್ರಿಂದ ಮುಂದೆ ನಿಮಗೆ ಪ್ರಾಬ್ಲಮ್ ಆಗೋದು, ಮುಂದೆ ನಿಮ್ಗೆ ಹೆಲ್ತ್ ಇಶ್ಯೂಸ್ ಆದಾಗ ಸೊಸೆ ಆದವಳೇ ನೋಡ್ಕೊಳ್ಬೇಕಾಗತ್ತೆ. ಅಥವಾ ಅವಳೇ ಅವಳಿಂದ ಏನಾದರೂ ಕೆಲಸ ಮಾಡಿಸ್ಕೊಳ್ಳುವಾಗ ಅವಳ ಮನಸ್ಸಲ್ಲೂ ಹೊಳಿತಾ ಇರುತ್ತೆ, ನಾನು ಕಷ್ಟಪಟ್ಟಿರುವಾಗ ನನಗೆ ಯಾವುದೇ ರೀತಿ ಹೆಲ್ಪ್ ಮಾಡಿಲ್ಲ, ಈಗ ನಾವು ಯಾಕೆ ಮಾಡಬೇಕು ಅಂತ. ಅದು ಕಾಮನ್ನಾಗಿ ಎಲ್ಲರಿಗೂ ಅನಿಸೋದೆ. ಹಿರಿಯರಾಗಿ ಅರ್ಥ ಮಾಡ್ಕೊಳ್ಳಿಕ್ಕಾಗಿಲ್ಲ ಅಂದರೆ ಕಿರಿಯರಾಗಿ ಅರ್ಥ ಮಾಡಿಸಿ ಪ್ರಯೋಜನ ಇಲ್ಲ, ಇರಲಿ ಬಿಡಿ. ಸೊ ನಾನಿಲ್ಲಿ ನಮ್ಮ ಮನೆಯವ್ರ ಬಟ್ಟೆನೆಲ್ಲ ಹ್ಯಾಂಗರಿಗೆ ಹಾಕಿರ್ತೀನಿ. ಸೊ ತುಂಬ ನೀಟಾಗಿರುತ್ತೆ. ಅವರಿಗೆ ಐರನ್ ಮಾಡಿರೋ ಬಟ್ಟೆ ಅಂದರೆ ಇಷ್ಟ ಆಗಲ್ಲ. ಸೊ ಅವರು ಹ್ಯಾಂಗರಲ್ಲಿ ಯಾವ ರೀತಿ ನೀಟಾಗಿರುತ್ತೋ ಅದನ್ನೇ ಹಾಕ್ಕೊಂಡು ಹೋಗ್ತಾರೆ. ಸೊ ಆದಷ್ಟು ನಾನು ನೀಟಾಗಿಡಲಿಕ್ಕೆ ಟ್ರೈ ಮಾಡ್ತೀನಿ. ಚಿಕ್ಕ ಮಗು ಇರೋದ್ರಿಂದ ನನಗೂ ಕಷ್ಟ ಆಗುತ್ತೆ.
ಬಟ್ಟೆ ಫೋಲ್ಡಿಂಗ್ ಎಲ್ಲ ಆಯಿತು.
ಸ್ನಾನ ಆಗಿ ಬಂದಿದ್ದೀನಿ, ಇನ್ನು ಒಗಿಬೇಕು. ಇಷ್ಟು ಬಟ್ಟೆ ಒಗ್ದು ಹಾಕಿದ್ದೀನಿ. ಸೊ ನೀರು ಬರ್ತಾ ಇತ್ತು, ಇಷ್ಟು ಕೆಳಗಡೆ ಹೋಗಿ ಹಿಡಿಬೇಕು. ಎಲ್ಲಿ ಖಾಲಿ, ಇದು ಖಾಲಿ, ಇಲ್ಲಿ ಫುಲ್ ಇದೆ. ಸೊ ಒಳಗಡೆ ಎಲ್ಲ ತುಂಬಿಸ್ಕೊಂಡಿದ್ದೀನಿ. ಈಗ ಇನ್ನೊಂದು ಮೂರು ಕೊಡಪ ನೀರು ಹಿಡಿದ್ಬಿಟ್ಟು ಮಗಳು ಏಳ್ತಾಳೆ, ನಂತರ ಅವಳಿಗೆ ತಿಂಡಿ ತಿನ್ನಿಸ್ಬೇಕು. ಸಿಕ್ಕಾಪಟ್ಟೆ ಬಿಸಿಲು, ಟೈಮ್ ಆಗಿದೆ ಒನ್. ಸೊ ನೀರು ಸಹ ಚೆನ್ನಾಗಿ ಬರ್ತಾ ಇಲ್ಲ. ಇಷ್ಟು ಕೆಳಗೆ ಹೋಗ್ಬಿಟ್ಟು ಹಿಡಿಬೇಕು. ಸ್ನಾನಕ್ಕೂ ಕೂಡ ಇದೇ ನೀರನ್ನು ಯೂಸ್ ಮಾಡೋದು. ಬಾವಿ ನೀರು ಉಪ್ಪಿರುತ್ತೆ. ಪಾತಾಳದಲ್ಲಿ ಇದ್ದೀನಿ ಅನಿಸ್ತಿದೆ, ಅಷ್ಟು ಸೆಕೆ. ಹೀಗಿರುತ್ತೆ ಹಳ್ಳಿ ಜೀವನ. ಹಳ್ಳಿ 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 ಈ ಥರ ಯಾರಿಗೆ ಬೇಕಪ್ಪ? ಸಿಟಿಲಿರೋರಿಗೆ ಒಂಥರ ಆದರೆ ಹಳ್ಳಿಲಿರೋರಿಗೆ ಇನ್ನೊಂಥರ. ಎರಡು ಕೊಡಪನ ತುಂಬ್ತಿದೆ, ನಂತರ ಬೇರೆ ಕೊಡಪನ ಇಟ್ಟು ಹೋಗ್ತೀನಿ. ನಮ್ಮನೆ ಎದುರುಗಡೆ ಇರೋ ಹೊಳೆನ ತೋರಿಸ್ತೀನಿ. ಕೊಡಪನ ಚೇಂಜ್ ಆಗಿಬಿಟ್ಟು ನಾಲ್ಕು ದಿನ ಆಯಿತು ನೀರು ಹಿಡಿಲಿಲ್ಲ. ಮೊನ್ನೆ ರಾತ್ರಿ ಬಂದಿತ್ತು, ಹನ್ನೆರಡು ಗಂಟೆ ಆಗಿತ್ತು. ಮೂರು ಕೊಡಪನ ಹಿಡ್ಕೊಂಡಿದ್ದೆ, ಅದೇ ಖಾಲಿಯಾಗಿದೆ ಈಗ. ಇನ್ನು ನೋಡಬೇಕು. ಬೇರೆ ಕೊಡಪನ ಇಟ್ಟು ಬಟ್ಟೆ ಒಗಿಲಿಕ್ಕೆ ಹೋಗ್ತಾ ಇದ್ದೀನಿ. ಅಮಾವಾಸ್ಯೆ ಬಂದಾಗ ಈ ನೀರು ಫುಲ್ ಬರುತ್ತೆ. ಸಂಜೆ ಹೊತ್ತಿಗೆ ಇಳ್ತಾ ಆಗುತ್ತೆ, ನೀರು ಖಾಲಿ ಆಗುತ್ತೆ. ಹೀಗೆ ಇಳ್ತಾ ಬರ್ತಾ ಇರ್ತೇ ಇರುತ್ತೆ. ದಿನಕ್ಕೆ ಎರಡು ಸಲ ನೀರು ತುಂಬಿಕೊಂಡು ಖಾಲಿಯಾಗುತ್ತೆ. ಮರಗಳಿಗೆ ನೀರೇ ಇಲ್ಲ, ಮನುಷ್ಯರಿಗೆ ನೀರಿಲ್ಲ, ಮರಕ್ಕೆ ಎಲ್ಲಿಂದ ಹಾಕೋದು?
ಸೊ ಬಟ್ಟೆ ಒಕ್ಕೊಳ್ಬೇಕು. ಹಾಗೆ ಇಲ್ಲಿ ತಗಡು ಹೋಗಿದೆ ಬಚ್ಚಲ ಮನೆದು. ಸೊ ನೀವು ನೋಡ್ತಾ ಇರ್ಬೋದು, ತಗಡನ್ನ ತರಲಿಕ್ಕೆ ನಮ್ಮ ಹೋಗಿದ್ದಾರೆ. ಗುಳಿ ನೋಡಿ, ಹಾವು ಹೆಗ್ಗಣವೋ ಗೊತ್ತಿಲ್ಲ, ಹೆಗ್ಗುಳ. ಸೊ ಅದರಾಗಿರೋ ನೀರನ್ನೆಲ್ಲ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಎಲ್ಲ ಕಡೆ ಫುಲ್ಲಿದೆ. ಈಗ ಬಟ್ಟೆ ಒಕ್ಕೊಂಡು ಮಗಳು ಹೇಳ್ತಾಳೆ, ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು. ಬಟ್ಟೆ ಒಗೆದಾಯಿತು. ನಿನ್ನೆ ಸಂಜೆ ತಲೆ ಬಾಚ್ಕೊಂಡಿದ್ದು, ಇನ್ನು ಬೆಳಗ್ಗೆಯಿಂದ ಬಾಚ್ಕೊಳ್ಳಿಕ್ಕೆ ಟೈಮ್ ಆಗಿರಲಿಲ್ಲ. ಮಗಳು ಹೇಳೋದು ಲೇಟ್ ಆಗುತ್ತೆ, ಅಷ್ಟರೊಳಗೆ ನೀಟಾಗಿ ಬಾಚ್ಕೊಂಡು ಹೊಟ್ಟಾಗಿದೆಯಾ, ಬೆವರು ನಿಂತು ನಿಂತು ಹೊಟ್ಟಾಗತ್ತೆ. ಎರಡು ದಿನಕ್ಕೊಂದ್ಸಲ ತಲೆ ಸ್ನಾನ ಮಾಡ್ತೀನಿ, ನೋಡಬೇಕು. ಸೊ ಇಷ್ಟು ಸ್ಲೋ ನೀರು ಬರ್ತಿದ್ರೆ ತುಂಬ್ಕೊಳ್ಳೋದು ಭಾರಿ ಕಷ್ಟ. ತುಂಬಿದೆ ಅನಿಸುತ್ತೆ, ಹೋಗಿ ತೆಗೆದುಬಿಟ್ಟು ಬರ್ತೀನಿ. ಸೊ ಮಿರರ್ ಇಲ್ಲಿ ಇದ್ದಿತ್ತು ಮೊದಲು, ಆ ಜಾಗದಲ್ಲಿ ಚಪ್ಪಲ್ನ ನೇತಾಕಿದ್ದೀವಿ. ಯಾಕಂದರೆ ಈ ನಮ್ಮನೆ ಟೀಪು ಎಲ್ಲವನ್ನು ಕಚ್ಕೊಂಡು ಹೋಗ್ತಾನೆ. ಹಾಗೆ ಅವನನ್ನು ಬಿಟ್ಟಾಕಿದ್ದೀವಿ, ಕುತ್ತಿಗೆಯಲ್ಲಿ ಗಾಯ ಆಗಿತ್ತು ಚೈನ್ ಹಾಕಿಬಿಟ್ಟು, ಹಾಗಾಗಿ ಈಗ ರಿಕವರಿ ಆಗಿದೆ. ನೋಡಿ ನೋಡಿ, ಏಯ್. ಸೊ ಮಿರರ್ನ ಇಲ್ಲಿ ಹಾಕಿದ್ದೀವಿ. ಇನ್ನು ತಲೆನ ಬಾಚ್ಕೊಳ್ತೀನಿ.
ತಲೆ ಬಾಚ್ಕೊಂಡು ಬಂದೆ. ಸ್ಟಿಕ್ಕರ್ ಇಟ್ಟರೆ ಚೆನ್ನಾಗಿ ಕಾಣಿಸೋದು. ಸೊ ಈ ರೀತಿಯಾಗಿ ರೆಡಿಯಾಗಿದ್ದೀನಿ. ಹಾಗೆ ಸುಮ್ಮನೆ ಕರೆಂಟ್ ಇದ್ದಿತ್ತು. ಅತ್ತಿಗೆ ಮಗ ಮಲಗಿದ್ದಾನೆ. ನನ್ನ ಮಗಳು ಏಳೋ ಹೊತ್ತಾಯಿತು. ನೋಡ್ತಾ ಇದ್ದೀನಿ ಏನು ಕಂಡುಬಿಟ್ಟಿದ್ದಾಳ ಇಲ್ಲ ಅಂತ. ಇನ್ನೊಂದು ಎರಡು ಮೂರು ನಿಮಿಷ ಆಗ್ಬೋದು ಏಳಲಿಕ್ಕೆ. ಸೊ ಆ ಕಡೆ ಬಾಗಿಲು ತೆಗೆದಿಟ್ಟು ಬಂದಿದ್ದೆ, ಅದನ್ನ ಬಂದ್ ಮಾಡಬೇಕು. ಅಜ್ಜಿ ಸಹ ಮಲಗಿದ್ದಾರೆ, ನೀವು ನೋಡ್ತಾ ಇರ್ಬೋದು. ನಾನು ನನ್ನ ಅತ್ತಿಗೆ ಮಗಳು ಇಬ್ಬರು ಎಚ್ಚರಿಕೆಯಿಂದ ಇದ್ದೀವಿ. ಟೈಮ್ ಆಗಿದೆ ಒಂದು ಮುಕ್ಕಾಲು. ಸೊ ಯಾರದ್ದು ಊಟ ಆಗಿಲ್ಲ. ಸೊ ಇವಳು ಡೋರ್ ಕ್ಲೋಸ್ ಮಾಡಲಿ ಒಳಗಡೆ ಬರ್ತಾ ಇದ್ದಾಳೆ. ನಾನು ಹಾಗೆ ಸುಮ್ಮನೆ ತಮಾಷೆ ಮಾಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ಎದ್ದಾಗಿತ್ತು ನನ್ನ ಮಗಳು.
ಮೋನ, ಆ ಬಟ್ಟೆ ಕೊಡು, ಆ ಬಟ್ಟೆ ಕೊಡು.
ಇದೆಲ್ಲ ಬರ್ತಿತ್ತು.
ಅಡಿ ಹಾಂ. Makeup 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 makeup. ಮಮ್ಮಮ್ಮ ಆಯ್ತಲ್ಲ ಮಗ, ಇಲ್ಲಿ ತೋರ್ಸು. ಮಮ್ಮಮ್ಮ ಆಯ್ತು ಕಣ್ ಖಾಲಿ. ಹಾಯ್ ಮಾಡಿ, ಹಾಯ್. ಇಲ್ಲಿ ಮನುಗೆ hi Manu, hi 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 hi.
ಇಲ್ಲಿ.
ಹಾ, ಆನೆ ಬಂತು ಆನೆ, ಯಾ ಊರಾನೆ, ಆನೆ ಬಂತು ಆನೆ, ಆನೆ ಬಂತಪ್ಪ ಆನೆ. ಹಾಯ್ ಮಾಡಿ ಮಗ. ಮನು ಬಾ, ಹಾಯ್ ಹಾಯ್ ಮಾಡು.
ಆಯ್
ಆಯ್ ಆಯ್ ಆಯ್, ಹಣಿ ಕೊಡು.
ಆಯ್ ಆಯ್ ಆಯ್.
ಆಯ್ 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 ಆಯ್
ಹ ಕೊಡುವೆ.
ಆಯ್ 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 ಆಯ್.
ಆಯ್.
ಅವಳೇ ಕೊಟ್ಟು ನಾನು.
ಹ್ಮ್.
ಆಯ್ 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 ಅಲ್ಕ.
ಬಿಡುವತ್ತೆ.
ಆಯ್ ಆಯ್, ಇನ್ನೊಂದು ಆಯ್, ಇನ್ನೊಂದು ಆಯ್. ಈಗ ಮೊಬೈಲ್ ಕಂಡ. ತಗೋ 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 ಇದು ತಗೋ ತಗೋ. ಹಾಂ, ಗಲ್ಗಲ್ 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 ಬೇಡ.
ತಕಂತ
ನಿತ್ತಣಿ ಮಗ, ನಿತ್ತಣಿ ತೋರಿಸಿ. ಹಬ್ಬರೇ ಹಬ್ಬಬ್ಬರೇ.
ಹಿಡ್ಕಣಿ ಏನಾದ್ರು ಇದ್ರೆ ಇದು ನೋಡು ಸೈಡ್, ಇದು ಬಾಯಿ.
ನಿಮಗೆ ಹೊಟ್ಟಿ ಮಾಡ್ಕಲ್ಲ ಮಗ, ಮಾಡ್ಬೇಡ ಮಗಳೇ. ಒಂದೊಂದು ದೇವ್ರೇ. ಅಜ್ಜಿ,
ಎಂತ ಮಾಡುತ್ತೆ ಅದು?
ಎಷ್ಟು ದಿನದ ಮೇಲೆ ಸ್ನಾನ ರೀ ಇವನಿಗೆ?
ಇವನಿಗೆ ಹದಿನೈದು ದಿನ ಆಯ್ತು, ಎರಡು ವಾರ ಆಯ್ತು ಮೀಸೆ.
ಯೂಟ್ಯೂಬಿಗೆ ಹಾಕಿ.
ಹ್ಞೂ ನಮ್ಮನೆ ಗಂಡಿನ ಮೀಸ್ತಿ ಟಿಪ್ಪು ಅಲ್ಲ, ಟೀ.
ಟಿಪ್ಪು.
ಮಗಳು ಬಂದಾಳ ಇಲ್ಲೇ ಮನೆ ಕಂಡಳ.
ಹಾ, ಟೀ.
ಹ್ಞೂ ಅದಕ್ಕೆ ಕೂಗಬೇಡಿ ಅಂತಿದ್ದದು. ಅಲ್ಲ, ನಾ ಬಟ್ಟೆ ಹೋಗ್ತಕ್ಕ ಬಂದರೆ ನೀವರೆಲ್ಲ ಮನೆ ಇದು ಬಟ್ಟೆ ಹೋಗೋ ಕಲ್ ಮೇಲೆ.
ಎಂತದ್ನ
ತಡಿ ತಡಿ.
ಹೇಳಿಯಾ
ಹಾಗಾದ್ರೆ ಬಾಯಿಗೆ ಚೌಳಿ ಕಚ್ಕೊಂತಾಗ.
ಹೇಳಿಯಾ.
ತಡಿ ಮಾರ್ರೆ, ಒಂದ್ ನಾಯಿ ಕಚ್ಚಕೊಂಡು ಎದಕ್ಕೆ.
ಸತ್ತೋಯ್ತು.
ತಗಡು ತಗೊಂಡು ಬಂದಿದ್ದಾರೆ ಹಾಕಲಿಕ್ಕೆ. ಹಾಂ, ಏಣಿ ತರಲಿಕ್ಕೆ ಪಕ್ಕದ ಮನೆಗೆ ಹೋಗ್ತಿದ್ದಾರೆ. ಸೊ ಇದಿಷ್ಟು ಮಡ್ಲನ್ನು ಕಟ್ ಮಾಡಿ ಒಳಗೆ ತುಂಬ್ಕೋಬೇಕು. ಇವತ್ತು ನಾಳೆ ಮಳೆ ಬರೋ ಚಾನ್ಸಸ್ ಇದೆ. ಟೈಮ್ ಆಗಿದೆ ನಾಲ್ಕು ಕಾಲು. ಸೊ ಇಲ್ಲೊಂದು ಗಾಯ ಆಗಿದೆ, ನಾನು ಈ ರೀತಿ ಉಗುರಲ್ಲಿ ಕಿತ್ಕೊಂಡು ಬಿಟ್ಟೆ, ಹಾಗಾಗಿ. ಸೊ ಓಟೆಲ್ಲ ಹಾಕಿ ಬಂದರು. ನಮ್ಮ ಓಟು ಸಾಗರದಲ್ಲಿ.